ವ್ಯಕ್ತಿಗಳಿದ್ದಾರೆ. ನಿಮಗೆಲ್ಲ ಗ್ರಾಮಸ್ಥರ ಸಪೋರ್ಟ್ ಇದೆ. ನಿಮ್ಮ ತಂದೆ ತಾಯಿಗಳು ಕಷ್ಟಪಟ್ಟರು ಸಹ ನಿಮಗೆ ಕೂಲಿಗೆ ಹೋದ್ರು ಸಹ ನಿಮ್ಮನ್ನು ಕಳಿಸ್ತಾರೆ. ಆದರೆ ನೀವು ಎದಕ್ಕೆ ಓದ್ತಾ ಇಲ್ಲ ಅಂತ ಪ್ರಶ್ನೆ, ನಿಗೂಢವಾದ ಒಂದು ಪ್ರಶ್ನೆ, ಒಂದು ಗಾಢವಾದ ಪ್ರಶ್ನೆ ಇದೆ. ಏನು ನಿಮಗೆಲ್ಲ ಇಚ್ಛಾಶಕ್ತಿ ಕಡಿಮೆನಾ? ಎಸ್ ಎಲ್ ಸಿ ವಿದ್ಯಾರ್ಥಿಗಳೆಲ್ಲ ಕೈ ಎತ್ತಿ, ಏನು ನಿಮ್ಮ ಪ್ರಾಬ್ಲಮ್ ಏನು? ನಾನು ನಿನ್ನ ಸಹೋದರಾಗಿ, ನಿಮ್ಮ ಅಣ್ಣನಾಗಿ, ನಿಮ್ಮ ತಂದೆಯಾಗಿ ಎಲ್ಲ ಆಗಿ ನಾನು ಕೇಳಿದೆ, ಏನು ನಿಮ್ಮ ತೊಂದರೆ ಏನು? ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಓದೋಕೆ ಆಗುವ ತೊಂದರೆಗಳೇನು? ಏನು ತೊಂದರೆ ಹೇಳಿ ಮಾತಾಡಿ. ಏನು ತೊಂದರೆ? ಎಸ್ ಎಲ್ ಸಿ ವಿದ್ಯಾರ್ಥಿಗಳೆಲ್ಲ ಮಾತಾಡಬೇಕು. Student life is golden life. ಪ್ರತಿಯೊಬ್ಬರು ವೇದಿಕೆಯಲ್ಲಿ ನಿಂತು ಮಾತಾಡ್ತಕ್ಕಂಥ ಶಕ್ತಿ ಎಲ್ಲಿಂದ ಪ್ರಾರಂಭ ಆಗಬೇಕು? ಸರ್ ಶಾಲೆಗಳಿಂದ ಪ್ರಾರಂಭ ಆಗಬೇಕು. ನೀನು ಮುಂದಿನ ವಿದ್ಯಾಭ್ಯಾಸಕ್ಕೆ ಹೋದಾಗೆಲ್ಲ ನಿಮಗೆ ಅವಕಾಶಗಳು ಸಿಗಲ್ಲ, ಭಾಷಣ ಮಾಡಕ್ಕೆ ಬರಲ್ಲ. ನಮ್ಗೆ ಎದಕ್ಕೆ ಗೊತ್ತಾ? ವಿದ್ಯಾರ್ಥಿ ಜೀವನದಲ್ಲಿ ನಮಗೆ ಮಾತಾಡ್ತಕ್ಕಂಥ ಅವಕಾಶಗಳು ಸಿಕ್ಕಿಲ್ಲ, ನಾವು ಶಕ್ತಿನೂ ಕಳ್ಕೊಂಡಿದ್ದೀವಿ ನಾವು. ಅದಕ್ಕೆ ನೀವು ವಿದ್ಯಾರ್ಥಿಗಳೇ, ನೀವೆಲ್ಲ ಭಾಳ ತಪ್ಪು ಮಾಡ್ತಾ ಇದ್ದೀರಿ, ನಿಜವಾಗ್ಲೂ ದೊಡ್ಡ ತಪ್ಪು ಮಾಡ್ತಾ ಇದ್ದೀರಿ, ಭಾಳ ಪಶ್ಚಾತ್ತಾಪ ಪಡ್ತೀರಿ. ಇಲ್ಲಿ ನನ್ನ ಸಹೋದರ, ನನ್ನ ಅಣ್ಣ, ಸ್ವಂತ ನನ್ನ ಅಣ್ಣ, ಒಡ ಹುಟ್ಟಿದ ಅಣ್ಣ. ನಾನು ಇವತ್ತು M A M A journalism L L B ಓದಿದ್ದೀನಿ. ನನ್ನ ಅಣ್ಣ ಓದಿಲ್ಲ. ನನ್ನ ಅಣ್ಣ ದಿನನಿತ್ಯ ಪೆಟ್ರೋಲ್ ಬಂಕಲ್ಲಿ ಲೆಕ್ಕ ಮಾಡುವಾಗ ಪ್ರತಿದಿನ ಅಂಗ್ಲಾಸ್ತಾನೆ. ಏನು ಗೊತ್ತಾ, ನಾನು ಅಟ್ಲೀಸ್ಟ್ ಒಂದು S L C P U C ಓದಿದ್ರೆ ಚೆನ್ನಾಗಿರುತ್ತಂತ ನನ್ನ ಅಣ್ಣ ಅಂತ ಹೇಳ್ತಾ ಇದ್ದೆ. ಓದುವ ಸಂದರ್ಭದಲ್ಲಿ ನಮ್ಮ ಅಣ್ಣ ಓದಿಲ್ಲ. ಇವತ್ತು ಪ್ರತಿದಿನ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ಆ ಪಶ್ಚಾತ್ತಾಪ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನ ಪಡಬಾರ್ದು. ಪ್ರತಿದಿನ ಕೋಟಿಗಟ್ಟಲೆ ವ್ಯವಹಾರ ಮಾಡ್ತಾನೆ ಈತ ಸಹೋದರ. ಓದಿರೋ ನಾಲ್ಕನೇ ಕ್ಲಾಸು. ನಾನಿಲ್ಲ, ನನ್ನ ಅನುಪಸ್ಥಿತಿನಲ್ಲಿ ನಾನು ಪೆಟ್ರೋಲ್ ಬಂಕ್ನಲ್ಲಿ ಪ್ರತಿ ತಿಂಗಳಿಗೆ ಹತ್ತು ಕೋಟಿ ವ್ಯಾಪಾರ ನಮ್ಮ ಅಣ್ಣ ನಡೆಸ್ತಾನೆ. ಆದರೆ ಬರೆಯೋದಕ್ಕೆ ಬರೆಯೋದಿಲ್ಲ. ಅವಾಗ ಬರೆಯೋದಕ್ಕೆ ಯಾವಾಗ ಬರೋಲ್ಲ, ಅವಾಗ ಪಶ್ಚಾತ್ತಾಪ ಪಡ್ತಾನೆ. ಯೋ, ಅಟ್ಲೀಸ್ಟ್ ನಾನು ಪಿ ಯು ಸಿ ಓದ್ಬೇಕಾಯ್ತು, ಒಬ್ಬ ಸೇಲ್ಸ್ ಆಫೀಸರ್ ಹತ್ರ ಇಂಗ್ಲೀಷ್ ಮಾತಾಡ್ಬೇಕಾಯ್ತು, ಹಿಂದಿ ಮಾತಾಡ್ಬೇಕಾಯ್ತು ಅಂತ. ವಿದ್ಯೆ ಇದ್ದವನ ಮುಖವನ್ನು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಮುಖವನ್ನು ಆಳೂರು ಅದ್ದಿನಂತಿಕ್ಕು ಸರ್ವಜ್ಞ. ನೀವು ವಿದ್ಯೆ ಇದ್ದವರು ಅಂತ ವರ್ಚಸ್ಸು, ತೇಜಸ್ಸು, ಆ ತೇಜಸ್ಸು ನೀವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕು. ಕಾಪಾಡ್ಕೊಂಡು ಹೋಗ್ಬೇಕಂದ್ರೆ ಪ್ರತಿನಿತ್ಯ ನಿಮ್ಮ ಶಿಕ್ಷಕರು ಹೇಳಿದ ಮಾರ್ಗದರ್ಶನದಲ್ಲಿ ಮನೆಗೆ ಹೋದ ತಕ್ಷಣ ಹೆಚ್ಚಿನ ಪ್ರಾಧಾನ್ಯತೆ ನಿಮ್ಮ ಪುಸ್ತಕಗಳನ್ನು ತಿರುವಾತಕ್ಕಂಥ ಸ್ಥಿತಿ ಆಗ್ಬೇಕು. ನಿಮ್ಮ ತಂದೆ ತಾಯಿಗಳು ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂದ್ರೆ, ಮಗನೇ ಸ್ವಲ್ಪ ಬೇಗ ಬಂದು ಊಟ ಮಾಡಪ್ಪ ಅನ್ನೋ ರೀತಿನಲ್ಲಿ ಇರ್ಬೇಕು. ನೀವು ಪ್ರತಿದಿನ ನಿಮ್ಮ ಪ್ರತಿನಿತ್ಯ ಪ್ರತಿ ಕ್ಷಣದಲ್ಲೂ ನಿಮ್ಮ ರೂಮ್ನಲ್ಲಿ ಓದ್ತಾ ಇರ್ಬೇಕು. ಆವಾಗಾದರೆ ವಿದ್ಯೆ ನಿಮಗೆ ಸರಸ್ವತಿ ಬರ್ತಾಳೆ. ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅವರಪ್ಪ. ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅವರಪ್ಪ. ಈ ಪ್ರಪಂಚದಲ್ಲಿ ದುಡ್ಡು ಬಹಳ ದೊಡ್ಡದಂತಾರೆ, ದುಡ್ಡಿಗೆ ಅಪ್ಪನೇ ವಿದ್ಯೆ. ಎಲ್ಲಿ ಸರಸ್ವತಿ ಇರ್ತಾಳೆ ಅಲ್ಲಿ ಲಕ್ಷ್ಮಮ್ಮ ಬರ್ತಾಳೆ, ಎಲ್ಲಿ ಸರಸ್ವತಿ ಇರಲ್ಲ ಅಲ್ಲಿ ಲಕ್ಷ್ಮಮ್ಮ ಬರಲ್ಲ. ನಿಮ್ಮ ಜೀವನವು ನೋಡಿ, ಮೂವತ್ನಾಲ್ಕು ಮೂವತ್ತೈದು ಪ್ರಶ್ನೆಗಳು ಬರ್ತಾವೆ ಎಸ್ ಎಲ್ ಸಿನಲ್ಲಿ. ಫಸ್ಟು ಎಕ್ಸಾಮ್ ಹಾಲ್ಗೆ ಹೋದ ತಕ್ಷಣ ಸಿ ಸಿ ಕ್ಯಾಮ್ರಾ ಆಯಿತು, ಸ್ಕ್ವಾಡ್ ಆಯಿತು, ಮತ್ತೊಬ್ಬರು ಇರ್ತಾರೆ, ಏನು ನೂರು ಇರಲಿ, ನೀನು ಓದಿರೋದ ನಿಜ ಆದರೆ ನಿನ್ನ ಮೈಂಡ್ ಹೆಂಗಿರ್ತದ, ಫುಲ್ಲು ರೆಡಿ ಇರುತ್ತೆ ಮೈಂಡಲ್ಲಿ. ಮೂವತ್ನಾಲ್ಕು ಪ್ರಶ್ನೆಗಳನ್ನು ನಿರ್ಗತಿವಾಗಿ ಎಲ್ಲ ಓದ್ಕೋಬೇಕು ಫಸ್ಟು.
ಓದ್ಕೊಂಡಾಗ ಅದರಲ್ಲಿ ನಿನಗೆ ಅತಿ ಇಷ್ಟವಾದ ಪ್ರಶ್ನೆಗಳಿರ್ತಾವೆ, ಒಂದು, ಎರಡು, ಮೂರು. ಫಸ್ಟ್ ಯಾವ ಪ್ರಶ್ನೆ ಇಷ್ಟ ಆಗುತ್ತೋ ಆ ಪ್ರಶ್ನೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮನದಟ್ಟು ನೀಟಾಗಿ ದುಂಡಾಗಿ ಬರೀ ಐದು ಲೈನ್ ಬರೀ, ಒಂದು ವಾಕ್ಯದ ಉತ್ತರಕ್ಕೆ ಒಂದೇ ಲೈನ್ ಬರೀ. ಹತ್ತು ಹತ್ತು ಮಾರ್ಕ್ಸ್ ಆನ್ಸರ್ಗೆ ಒಂದು ಐದು ಲೈನ್ ಆರು ಲೈನು ಭಾಳ ಅಚ್ಚುಕಟ್ಟಾಗಿ ಸಮಸ್ಯೆ ಏನು, ಸಮಸ್ಯೆಗೆ ಪರಿಹಾರ ಏನು, ಯಾವ ನಿಟ್ಟಿನಲ್ಲಿ ಕಾಣ್ಬೇಕು, ಯಾವಾಗಲೂ ಆ ಥರ ಬರಿಬೇಕು. ನಿಮ್ಮ ಪ್ರಶ್ನೆ ಪತ್ರಿಕೆ ನೋಡಿದಾಗ ಮೂರು ಲೈನ್ ಓದಿದಾಗ ವ್ಯಾಲ್ಯೂಯೇಷನ್ ಮಾಡ್ತಕ್ಕಂಥ ವ್ಯಕ್ತಿ ನಿಮಗೆ ಗಂಟಾಘೋಷವಾಗಿ ಸುಮ್ಮನೆ ಮಾರ್ಕ್ಸ್ ಕೊಡ್ತಾ ಇರ್ಬೇಕು, ಕಣ್ಣು ಮುಚ್ಚಿ ಕೊಡ್ಬೇಕು ಮಾರ್ಕ್ಸ್. ಅಲ್ಲ, ಆ ನಿಟ್ಟಿನಲ್ಲಿ ಕೊಡ್ಬೇಕಂದ್ರೆ ನೀವು ವಿದ್ಯಾ ತಲ್ಲೀನರಾಗಬೇಕು, ಪಠ್ಯ ಪುಸ್ತಕಗಳ ಜೊತೆ ಹಂಚ್ಕೋಬೇಕು. ಹಂಚಿಕೊಂಡಾಗ ಮಾತ್ರ ನಿಮ್ಮ ಜೀವನ ಸಾರ್ಥಕತೆ ಪಡ್ಕೊಂತದೆ. ನಿಮ್ಮ ಜೀವನ ನೋಡಿದ್ರೆ ಸಾರ್ಥಕತೆ ಜೀವನ ಆಗ. ಮದುವೆ ಆಗಿ ಹೋದ ತಕ್ಷಣ ನಿನ್ನ ಕಾಲ ಮೇಲೆ ನೀನು ಕೂ ನಿಲ್ತ್ಕೋಬೇಕು. ನಮ್ಮ missus M A M Ed ಓದಿದಾಳೆ. ಈಗ ಎಮ್ ಎ ಎಮ್ ಎಡ್ ಏನು ಓದಿದಾಳೆ ಅಂದರೆ ನನ್ನ ಕುಟುಂಬವನ್ನು ಎಲ್ಲರೂ ನೋಡ್ತಾಳೆ. ನನ್ನ ಹೆಂಡತಿ ಹೆಸರಲ್ಲೇ ಪೆಟ್ರೋಲ್ ಬಂಕ್ ಹಾಕಿದ್ವಿ. ಎಮ್ ಎ ಎಮ್ ಎಡ್ ನನ್ನ ಹೆಂಡತಿ ಓದಿಲ್ಲ ಅಂದರೆ ಪೆಟ್ರೋಲ್ ಬಂಕ್ ಹಾಕ್ತಿದ್ದಿಲ್ಲ, ನನ್ನ ಮಕ್ಕಳಿಗೆ ವಿದ್ಯೆ ಕೊಡ್ತಿದ್ದಿಲ್ಲ, ನನ್ನ ಕುಟುಂಬಕ್ಕೆ ವಿದ್ಯೆ ಕೊಡ್ತಾ ಇದ್ದಾಳೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಹೆಣ್ಣು ಬಹಳ ಪ್ರಮುಖ. ಒಬ್ಬ ಗಂಡೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಲ್ಲಿ ಗಾದೆ ಹೇಳಿಲ್ಲ. ಎದಕ್ಕೆ ಹೇಳಕ್ ಬರಲ್ಲ, ಅದು ಅನ್ವಯ ಆಗಲ್ಲ. ಗಂಡು ಮಕ್ಕಳು ಕಲಿತ ತಕ್ಷಣ ಶಾಲೆ ತೆರೆಯಕ್ಕಾಗಲ್ಲ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ನಿಮ್ಮ ಜೀವನದಲ್ಲಿ ಕುಟುಂಬದಲ್ಲಿ ಪ್ರಮುಖ ಪಾತ್ರ ಹೆಣ್ಣು. ಉದಾಹರಣೆಗೆ ಇವರೆಲ್ಲ ನಾವು ಮೂರು ಜನ ಗಂಡು ಮಕ್ಕಳಿದ್ದೀವಿ. ಇಲ್ಲಿ ಬಂದ ತಕ್ಷಣ ಮನೆಯಲ್ಲಿರ್ತಕ್ಕಂಥ ನನ್ನ ಹೆಂಡತಿ, ಇವ್ರ ಹೆಂಡತಿ, ಅವ್ರ ಸಾರೋರ ಹೆಂಡತಿ ಜವಾಬ್ದಾರಿ, ಮನೆಯ ಜವಾಬ್ದಾರಿ, ಮಕ್ಕಳ ಲಾಲನೆ ಪಾಲನೆ, ಮಕ್ಕಳಿಗೆ ಪಠ್ಯ ಶಿಕ್ಷಣದಲ್ಲಿ ಯಾವ ಥರ ಇದೆ, ಏನು ಮಾಡ್ಬೇಕಂತ ಪ್ರೇರಣೆ ಆಗ್ತಕ್ಕಂಥ ಶಕ್ತಿ ಮನೆಯಲ್ಲಿರ್ತಾರೆ ಹೆಣ್ಣು. ಅದಕ್ಕೆ ಹೆಣ್ಣು ದೇಶದ ಬೆನ್ನೆಲುಬು. ಇಂದಿರಾ ಗಾಂಧಿ ತಗೊಳ್ಳಿ, ಪ್ರ ರಾಷ್ಟ್ರಪತಿ ಯಾರು? ಯಾರು?
ದ್ರೌಪದಿ ಮುರ್ಮು.
ದ್ರೌಪದಿ ಮುರ್ಮು. ಈಗ ಭಾರತ ದೇಶದ ಪ್ರಥಮ ಪ್ರಜೆ.
ಮುರ್ಮು ದ್ರೌಪದಿ.
ಪ್ರಧಾನಮಂತ್ರಿಗಳು ಪ್ರಥಮ ಪ್ರಜೆ ಆಗ್ಲಿಕ್ಕಿಲ್ಲ. ಭಾರತ ದೇಶವನ್ನು ಪ್ರಧಾನಮಂತ್ರಿ ನಡೆಸಿದರೂ ಸಹ ಪ್ರಥಮ ಪ್ರಜೆ ದ್ರೌಪದಿ ಮುರ್ಮು ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳು ಅವ್ರ ಬಣ್ಣ ನೋಡಿಲ್ಲ, ಅವ್ರ ಜಾತಿ ನೋಡಿಲ್ಲ, ಅವ್ರನ್ನಲ್ಲಿರ್ತಕ್ಕಂಥ ನಾಲೆಡ್ಜ್, ಅವರಲ್ಲಿರ್ತಕ್ಕಂಥ ನಾಲೆಡ್ಜ್ ಆ ನಾಲೆಡ್ಜ್ ನೋಡಿ ರಾಷ್ಟ್ರಪತಿ ಆಗಿದ್ದಾರೆ. ಭಾರತ ದೇಶದಲ್ಲಿ ಪ್ರಥಮ ಅವರು. ಭಾರತ ದೇಶಕ್ಕೆ ರಾಷ್ಟ್ರಪತಿಗಳಾದ ನಂತರ ಬೇರೆಯವರು. ಅದು ಶಿಕ್ಷಣದಿಂದ ಸಾಧ್ಯ. ಯಾವ ವ್ಯಕ್ತಿಗೆ ಶಿಕ್ಷಣ ಇರುತ್ತೋ ಆ ವ್ಯಕ್ತಿಗೆ ಶಕ್ತಿ ಬರುತ್ತೆ. ಪ್ರತಿದಿನ ಒಂದು ಸ್ವಾಮೀಜಿಗಳು ಒಂದು ಮಾತು ಹೇಳ್ತಾ ಇದ್ರೆ, ಒಬ್ಬ ಸ್ವಾಮೀಜಿಗಳು ಸುಮಾರು ಒಂದು ಶಾಲೆಗೆ ಹೋಗ್ತಾ ಇದ್ರು ಪ್ರತಿದಿನ ಶಾಲೆಗೆ, ಸುಮ್ಮನೆ ಹೋಗೋದೇ ಇದು ಆ ಹಿಂಗೆ ಹಿಂಗೆ ಅಂತಿದ್ರು, ಸುಮ್ಮನೆ ಏನು ಗೌರವ ಕೊಡ್ತಿದ್ದಿಲ್ಲ ನಾನು. ಅದು ಒಂದಿನ ಆ ಶಾಲೆಗೆ ಅಚಾನಕ್ ಡಿ ಸಿ ಅವ್ರು ಬಂದ್ರಂತೆ. ಡಿ ಸಿ ಅವರು ಬಂದ ತಕ್ಷಣ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ಕಾರ ಶಿಕ್ಷಕರು ಸ ಎಲ್ಲರೆದ್ದು ನಮಸ್ಕಾರ ಮಾಡಿದ್ರಂತೆ. ಆ ಸ್ವಾಮಿಗೆ ಪ್ರಶ್ನೆ ಏನು ಮಾಡುತ್ತೆ ಗೊತ್ತಾ? ಈ ದೇಶದಲ್ಲಿ ವಿದ್ಯೆಗೆ ಶಿಕ್ಷಣಕ್ಕಿದ್ದಷ್ಟು ಬಲ ಮತ್ಯಾವುದಕ್ಕಿಲ್ಲ.
ನೋಡಿ, ಜಿಲ್ಲಾಧಿಕಾರಿಗಳು ಬಂದ ತಕ್ಷಣ ಎಲ್ಲರೂ ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡಿದ್ರು. ಸ್ವಾಮೀಜಿಯವರಿಗೆ ಗೌರವ ಸಿಗ್ಲಿಲ್ಲ. ಸ್ವಾಮೀಜಿ ಸಂಪ್ರದಾಯವನ್ನು ಹುಟ್ಟಾಕ್ತಕ್ಕಂಥ ವ್ಯಕ್ತಿ, ಶಿಕ್ಷಣ ದೇಶವನ್ನು ಮುನ್ನಡೆಸ್ತಕ್ಕಂಥ ವ್ಯಕ್ತಿ. ಈ ಬಳ್ಳಾರಿ ಜಿಲ್ಲಾಧಿಕಾರಿಗಳು ಯಾರು ಗೊತ್ತಾ ವಿದ್ಯಾರ್ಥಿಗಳೇ? ಯಾರು?
Prashant Kumar Mishra Prashant Kumar Mishra.
Prashant Kumar Mishra. Ballari ಜಿಲ್ಲಾಧಿಕಾರಿಗಳು ಜಮೀರ್ ಅಹಮದ್ ಅಂತ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಜೆಸ್ಟ್ ಮಾಡೋದೇ ನಮ್ಮ ಜಿಲ್ಲಾಧಿಕಾರಿಗಳು. ರಾಜ್ಯದಲ್ಲಿ ಪ್ರಧಾನ ಕಾರ್ಯದರ್ಶಿ ಇರ್ತಾರೆ, I A S officer. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪ್ರಧಾನ ರವಾನೆ ಮಾಡ್ತಾರೆ. ಮುಖ್ಯಮಂತ್ರಿಗಳಿಗೆ ಮಾಹಿತಿ ಇರಲ್ಲ ರಾಜ್ಯದ ಬಗ್ಗೆ, ಪ್ರಧಾನ ಕಾರ್ಯದರ್ಶಿ ಮಾಹಿತಿ ಇರುತ್ತೆ. ಪ್ರಧಾನ ಕಾರ್ಯದರ್ಶಿ I A S officer D C ಅವ್ರಿಗೆ ಹೆಂಗ್ ಬಂತು? ಶಿಕ್ಷಣದಿಂದ ಬಲ. ಶಿಕ್ಷಣಕ್ಕೆ ವಂಚಿತರಾದ್ರೆ ಅವ್ರಿಗೆ ಬಲ ಇಲ್ಲ. ಯಾವ ವ್ಯಕ್ತಿ ಶಿಕ್ಷಣದಲ್ಲಿ ಹೆಚ್ಚಿನ ಪ್ರಾಧಾನ್ಯತೆ ಪಡ್ಕೊಳ್ತಾನೋ ಆ ವ್ಯಕ್ತಿಗೆ ಗೌರವ ಸ್ಥಾನಮಾನ. ನಾನು ನಿಮ್ಮನ್ನು ಉದ್ದೇಶಿಸಿ ಎರಡು ಮಾತು ಮಾತಾಡ್ತೇನೆ. ನನ್ನಲ್ಲಿರ್ತಕ್ಕಂಥ ಶಿಕ್ಷಣ, ನಾನು ಅವಿದ್ಯಾವಂತ ಆದ್ರೆ ಮಾತಾಡೋಕ್ಕಾಗಲ್ಲ, ನನ್ನಲ್ಲಿ ವಸ್ತು ಸಂಗ್ರಹ ಇರಲ್ಲ, ವಿಷಯ ಇರಲ್ಲ. ಆ ಶಕ್ತಿ ನಿಮ್ಮಲ್ಲಿದೆ. ಈ ಎತ್ತಿನ ಬೂದಿಹಾಳು, ಶಂಕರ ಬಂಡಿ ಈ ಭಾಗದ ಎಲ್ಲ ಗ್ರಾಮಗಳಿಗೆ ಹೆಚ್ಚಿನ ಶಕ್ತಿ ಬರೋದು ಈ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿನಲ್ಲಿ, ಪಿ ಯು ಸಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದಾಗ, ಎಸ್ ಎಸ್ ಎಲ್ ಸಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದಾಗ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ತಾಲೂಕಿನಲ್ಲಿ ನಿಮ್ಮ ಈ ಶಾಲೆಯ ಬಗ್ಗೆ, ನಿಮ್ಮ ವಿದ್ಯಾರ್ಥಿಗಳ ಬಗ್ಗೆ ಚರ್ಚೆ ಆಗುತ್ತೆ. ನಿಮಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಆ ರೋಡಲ್ಲಿ ನಿಂತ್ಕೊಂಡು ನೀವು ಅತಿ ಹೆಚ್ಚು ಅಂಕ ಪಡೆದಾಗ ಜೋ ರೋಡಲ್ಲಿ ಜಿಲ್ಲಾಧಿಕಾರಿ ಹೋದ್ರೆ ಈ ಈ ಶಾಲೆ ಹೆಸರು ಮೆಲುಕಾಗ್ತಾನೆ. ಏನಕ್ಕೆ ಮೆಲುಕಾಗ್ತಾನೆ? ಈ ಶಾಲೆ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆದಾರೆ, ಅತಿ ಹೆಚ್ಚು ಅಂಕ ಹೆಂಗ್ ಪಡೆದರು ಅಂತ ನಿಮ್ಮ ಪ್ರಶ್ನೆ ಮಾಡ್ಕೊಂತ ಶಾಲೆ ಒಳಗಡೆ ಬರ್ತಾರೆ. ಶಿಕ್ಷಕರಿಗೆ ಮೌಲ್ಯ ಹೆಚ್ಚಾಗುತ್ತೆ, ಮುಖ್ಯೋಪಾಧ್ಯಾಯರಿಗಾಗುತ್ತೆ, ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೆ ಗೌರವ ಕಾಣ್ತತೆ. ಈ ಶಾಲೆಗೆ, ಈ ಹಳ್ಳಿಗೆ, ಈ ಜಿಲ್ಲೆಗೆ, ರಾಜ್ಯಕ್ಕೆ ಹೆಸರು ತರ್ತಕ್ಕಂಥ ಶಕ್ತಿ ಈ ಗ್ರಾಮದ ಶಂಕರ ಬಂಡೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗಿದೆ. ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು. ಕೆಲಸ ಮಾಡ್ಬೇಕಂದ್ರೆ ಸುಮ್ಮನೆ ಮನೆಗೆ ಆದ ತಕ್ಷಣ ಬುಕ್ಕು ಪ್ಲೇಟಿಂಗ್ ಬಿಸಾಕೋದಲ್ಲ. ಆ ನಿಟ್ಟಿನಲ್ಲಿ ಓದ್ಬೇಕು. ನೀವು ರಾತ್ರಿ ಆಗಲೂ ಓದ್ಬೇಕು. ನಿಮ್ಮ ತಾಯಿ ಬಂಗ್ ಹೋಗ್ಬೇಕು, ನಿನಗೆ ಊಟ ಮಾಡಿ ಬರಪ್ಪ ದಯಮಾಡಂತ. ಅವಾಗ ನಿನ್ನ ತಾಯಿ ತಂದೆ ತಾಯಿ ಹೊರಗಡೆ ಹೋಗಿ ಏನು ಡಿಸ್ಕಸ್ ಮಾಡ್ತಾರೆ ಗೊತ್ತಾ? ನನ್ನ ಮಗಳು ಓದ್ತಾ ಇದ್ದಾಳಪ್ಪ ಅಂತ, ನನ್ನ ಮಗ ಓದ್ತಾ ಇದ್ದಾನ ಅಂತ. ಅದು ನಿಮ್ಮ ಮೌಲ್ಯ. ಅದಕ್ಕೆ ಬಂಗಾರದ ಬದುಕು. Student life is golden life. Student life is golden life. ಈ ಲೈಫ್ ಬರಲ್ಲ. ನನಗೆ ಸ್ಟೂಡೆಂಟ್ ಲೈಫ್ ಬರ್ಬೇಕಂತ ನನಗೆ ಬರುತ್ತೆ? ಸಾಧ್ಯ ಇಲ್ಲ, ಬರೋಕ್ಕಾಗಲ್ಲ. ನಾನು ವಿದ್ಯಾರ್ಥಿ ಜೀವನ ಘಟ್ಟವನ್ನು ಮುಂದುವರೆದಿದ್ದೀನಿ. ಅದು ಆ ಗೋಲ್ಡ್ ಲೈಫ್ ನೀವು ಹಾಳು ಮಾಡ್ಕೋಬಾರ್ದು. ಹದಿನಾರರಿಂದ ಇಪ್ಪತ್ತೊಂದು ನಿಮ್ಮ ವಯಸ್ಸಿದೆಯಲ್ಲ, ನಿಮ್ಮ ವಯಸ್ಸು ಬಹಳ ಕೆಟ್ಟ ವಿಷಯಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತದೆ. ಅದಕ್ಕೆ ನಾವು ಆಗ ಮೊಟಕುಗೊಳಿಸ್ಬೇಕು. ಆ ವಯಸ್ಸನ್ನ ಕಂಟ್ರೋಲ್ ಮಾಡಿ ಯಾವುದಕ್ಕೆ ಹೆಚ್ಚಿನ ಹೊಸದನ್ನು ಸೃಷ್ಟಿ ಮಾಡ್ತಕ್ಕಂಥ ವಿಷಯಗಳನ್ನು, ಸಮಾಜಕ್ಕೆ ಒಳ್ಳೆತನವನ್ನು ಕೊಡ್ತಕ್ಕಂಥ ಸಂದೇಶವನ್ನು ಸ್ವೀಕಾರ ಮಾಡಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ವಯಸ್ಸನ್ನು ಕಂಟ್ರೋಲ್ ಮಾಡಬೇಕು. ಮಾಡ್ತೀರಾ? ಈ ಶಾಲೆಗೆ ಕೀರ್ತಿ ಪತಾಕೆ ತರ್ತೀರಾ? ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ವಿದ್ಯಾರ್ಥಿಗಳು ಹೋಗ್ತೀರಾ? ನಾನು ವಿಶೇಷವಾಗಿ ಈ ಶಾಲೆಗೆ ಏನು ಘೋಷಣೆ ಮಾಡ್ತಾ ಇದ್ದೇನೆ ಅಂದ್ರೆ, ಅತಿ ಹೆಚ್ಚು ಅಂಕ ಪಡೆದ ಎರಡರಿಂದ ಮೂರು ವಿದ್ಯಾರ್ಥಿಗಳ ಜೊತೆಗೆ ಅವ್ರ ತಂದೆ ತಾಯಿಗಳನ್ನ ಸನ್ಮಾನ ಮಾಡ್ತೀನಿ ನಾನು. ತಂದೆ ತಾಯಿಗಳಿಗೆ.
ತಂದೆ ತಾಯಿಗಳಿಗೆ ಏನಕ್ಕೆ ಸನ್ಮಾನ ಮಾಡ್ತೀನಿ ನಾನು? ತಂದೆ ತಾಯಿಗೆ ಸನ್ಮಾನ ಮಾಡೋ ಉದ್ದೇಶ, ನಿಮ್ಮ ಶಿಕ್ಷಕರು ಹತ್ತು ಗಂಟೆಯಿಂದ ಐದು ಗಂಟೆವರೆಗೆ ನಿಮ್ಮ ಶಿಕ್ಷಣ ಕೊಟ್ಟರೆ ನಿಮ್ಮ ತಂದೆ ತಾಯಿಗಳು ನಿಮ್ಮ ಎಲ್ಲ ಲಾಲನ ಪಾಲನೆಗಳನ್ನು, ಸಂಸ್ಕಾರವನ್ನು ಮತ್ತೊಂದು ಕಲಿಸ್ತಕ್ಕಂಥವ್ರು ಮನೆಯಲ್ಲಿ. ಅರ್ಥ ಆಯ್ತಾ? ಆ ನಿಟ್ಟಿನಲ್ಲಿ ಓದ್ಬೇಕು. ಓದ್ತಿರಲ್ಲ ಎಲ್ಲರೂ? ಇವತ್ತಿಂದ ಚೇಂಜ್ ಆಗ್ತಿರಲ್ಲ. ಈ ಕ್ಷಣದಲ್ಲೇ ಮನೆಗೆ ಹೋಗಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ರಾತ್ರಿ ಹಗಲು ಕಷ್ಟಪಡಿ. ಇಲ್ಲೇ ತಾನೇ ನೀವು ಯಾವ ಥರ ಕಷ್ಟಪಟ್ಟಿರಿ ಪಟ್ಟಿರಿ, ಅದು ಮೈಂಡಲ್ಲಿ ಉಳಿದಿದೆ. ಪ್ರತಿಯೊಂದು ರಿವೈಸ್ ಮಾಡಿ. ಸುಮಾರು ಆರು ಏಳು ವರ್ಷಗಳ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ತಿರುವಾಕಿ ಅದರಲ್ಲಿ ಎಲ್ಲ ಈ ಕೊಡ್ತಾರಲ್ಲ ಈ ಪ್ರಶ್ನೆ ಪತ್ರಿಕೆ, ಈ ಐದಾರು ವರ್ಷಗಳ ಹಿಂದಿನ ಬಿಟ್ಟು ಬೇರೆ ಏನು ಕೊಡಲ್ಲ. ನಿಮ್ಮ ಪುಸ್ತಕದಲ್ಲಿ ಇರ್ತಕ್ಕಂಥ ಬಿಟ್ಟು ಬೇರೆ ಏನು ಕೊಡಲ್ಲ. ಅದರ ಜೊತೆಗೆ ಪಠ್ಯೇತರ ಚಟುವಟಿಕೆ ಮಾಡಬೇಕು. ಒಂದು ಹತ್ತು ನಿಮಿಷ ಬಿಡುವಾದರೆ ಒಂದು ಯೋಗ ಮಾಡಬೇಕು, ಕ್ರೀಡೆ ಕ್ರೀಡೆಯಲ್ಲಿ ಪಾಲ್ಗೊಳ್ಬೇಕು, ವೇದಿಕೆಯಲ್ಲಿ ಮಾತಾಡಬೇಕು, ಸಂಸ್ಕಾರ ಕಲಿಬೇಕು. ವಿದ್ಯೆ ಜೊತೆಗೆ ಸಂಸ್ಕಾರ ಭಾಳ ಮುಖ್ಯ. ಈ ಸಂಸ್ಕಾರ ಎಲ್ಲರೂ ಕಲಿತಾರಂತ ಆಶಾಭಾವನೆ ವ್ಯಕ್ತಪಡಿಸ್ತಾ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ. ಜೈ ಹಿಂದ್.